ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು gadbad ice cream ಮಾಡುವುದು ಹೇಗೆ ಅಂತ ತೋರಿಸ್ತೀನಿ. ನೀವು ದೊಡ್ಡ ದೊಡ್ಡ ಹೋಟೆಲಲ್ಲಿ ನೋಡಿರ್ಬೋದು, ಜ್ಯೂಸ್ ಶಾಪಲ್ಲಿ ನೋಡಿರ್ಬೋದು. ಅದೇ ರೀತಿ ನಾವು ಮನೇಲೂ ಕೂಡ ಗಡ್ಬಡ್ ಐಸ್ ಕ್ರೀಮನ್ನು ಮಾಡ್ಬೋದು. ನಾನೊಂದಿಷ್ಟು ಫ್ರೂಟ್ಸನ್ನು ತೆಗೆದಿಟ್ಕೊಂಡಿದ್ದೀನಿ. ಅದರಲ್ಲಿ ಯಾವುದು ಬೇಕೋ ಅಷ್ಟೇ ಹಾಕ್ತೀನಿ. ಅಂದರೆ ಇದು ನನ್ನ ಮಕ್ಕಳು ಮಾಡ್ತಾ ಇದ್ದಾರೆ, ನಾನು ಅವರಿಗೆ ಕೊಟ್ಟಿದ್ದೀನಿ, ಎಷ್ಟು ಫ್ರೂಟ್ಸನ್ನು ಕೊಟ್ಟಿದ್ದೀನಿ, ಅವರಿಗೆ ಯಾವುದು ಬೇಕು ಅದನ್ನು ಹಾಕ್ತಾ ಇದ್ದಾರೆ ನೋಡಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮೊದಲು ಇಟ್ಕೋಬೇಕು. ನಾವು ಈಗ ಜ್ಯೂಸ್ ಶಾಪಿಗೆ ಹೋಗ್ತೀವಿ ಅಲ್ವಾ, ಅಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ನಾವು ಮನೇಲೂ ಕೂಡ ಮಾಡ್ಬೋದು, ಅಷ್ಟೇ ಚೆನ್ನಾಗಿರುತ್ತೆ. ಇದು ಸ್ಟಾರ್ಟಿಂಗಲ್ಲಿ ಇಲ್ಲಿ ಬಾದಾಮಿ ಮತ್ತು ಗೋಡಂಬಿ ಹಾಗೆ ಆ್ಯಪಲ್ಲು ಮತ್ತು ದ್ರಾಕ್ಷಿ ಇವಿಷ್ಟನ್ನು ಸ್ಟಾರ್ಟಿಂಗಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ನಂದೆರಡು ಮಕ್ಕಳು ಸೇರಿ ಮಾಡ್ತಾ ಇರೋದು, ತಾನೇ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ನಾನೆಲ್ಲ ಅವರಿಗೆ ರೆಡಿ ಮಾಡಿ ಕೊಟ್ಟಿದ್ದೀನಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ವಲ್ಪ ಹಾಕಬೇಕು. ಮೊದಲೇ ನಾವು ಐಸ್ ಕ್ರೀಮ್ ಹಾಕಿಬಿಟ್ರೆ ಅದು ಒಂದು ರೀತಿ ಅಡು ಕೆಳಗಡೆ ಲಾಸ್ಟ್ ತಿನ್ನುವಾಗ ಒಂದು ರೀತಿ ಆಗುತ್ತೆ. ಅದಕ್ಕೆ ಸ್ಟಾರ್ಟಿಂಗಲ್ಲಿ ಈ ರೀತಿ ಫ್ರೂಟ್ಸನ್ನು ಹಾಕಬೇಕು, ಡ್ರೈ ಫ್ರೂಟ್ಸ್ ಮತ್ತು ಇದನ್ನು ಹಾಕಬೇಕು, ಆ್ಯಪಲ್ಲು ಕೂಡ ಹಾಕಬೇಕು. ಹಾಗೆ ಇಲ್ಲಿ ಫ್ಯಾಮಿಲಿ ಐಸ್ ಕ್ರೀಮನ್ನು ತಗೊಂಡು ಇಟ್ಕೊಂಡಿದ್ದೀವಿ. ಇದು ವೆನಿಲಾ ಫ್ಲೇವರು. ನಿಮ್ಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರನ್ನು ಹಾಕ್ಬೋದು. ಎರಡು ರೀತಿಯ ಫ್ಲೇವರ್ ಐಸ್ ಕ್ರೀಮು ಕೂಡ ಹಾಕ್ಬೋದು, ನಿಮ್ಮ ಇಷ್ಟ ಅದು. ಈಗ ಇದು ವೆನಿಲಾ ಫ್ಲೇವರ್ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದೆರಡೆರಡು ಸ್ಪೂನು, ಮೂರು ಸ್ಪೂನು ಹೀಗೆ ಅದ್ರ ಮೇಲ್ಗಡೆ ಹಾಕಬೇಕು. ಮೂರು ಗ್ಲಾಸು ರೆಡಿ ಆಗ್ತಾಯಿದೆ. ನಾವು ಮನೇಲೇ ಮಾಡಿದರೆ ಸ್ವಲ್ಪ ದುಡ್ಡಲ್ಲಿ ಎಷ್ಟೋ ಜನ ಐಸ್ ಕ್ರೀಮ್ ತಿನ್ಬೋದಲ್ವ. ನಾವೀಗ ಶಾಪಿಗೆ ಹೋದರೆ ಒಂದೊಂದು ಗ್ಲಾಸಿಗೆ ನೂರು ರೂಪಾಯಿ ಮೇಲೆ ಇರುತ್ತೆ. ನಾವು ನೂರು ರೂಪಾಯಿ ಒಳಗಡೆ ಮನೆಯಲ್ಲೇ ನಾವು ಮೂರಿಂದ ನಾಲ್ಕು ಮಂದಿ ice cream gadbad ice cream ಮಾಡಿಕೊಂಡು ತಿನ್ಬೋದು. ನಂತರ ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಮತ್ತು ಫ್ರೂಟ್ಸನ್ನು ಹಾಕ್ತಾ ಇದ್ದಾರೆ. ಬಾಳೆಹಣ್ಣು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಬಾಳೆಹಣ್ಣು, ಆ್ಯಪಲು ಮತ್ತು ದ್ರಾಕ್ಷಿ, ಹಾಗೆ ಡ್ರೈ ಫ್ರೂಟ್ಸ್, ಒಣ ದ್ರಾಕ್ಷಿ ಮತ್ತು ಗೋಡಂಬಿ, ಬಾದಾಮಿ ಇವಿಷ್ಟು. ನಿಮ್ಗೆ ಬೇಕು ಅಂದರೆ ಬೇರೆ ಫ್ರೂಟ್ಸು ಕೂಡ ಹಾಕ್ಬೋದು, ನಿಮ್ಮ ಇಷ್ಟ ಅದು. ಬೇರೆ ಬೇರೆ ಫ್ರೂಟ್ಸು ಕೂಡ ಹಾಕ್ಬೋದು, ಚೆನ್ನಾಗಿರತ್ತೆ. ಆದರೆ ತುಂಬ ಹುಳಿ ಇರಬಾರ್ದು, ಹುಳಿಯಾಗಿರುವ ಫ್ರೂಟ್ಸನ್ನು ಹಾಕಬಾರ್ದು ಅಷ್ಟೇ. ನಂತರ ಮತ್ತೆ ಇದ್ರ ಮೇಲ್ಗಡೆ ಐಸ್ ಕ್ರೀಮ್ ಹಾಕ್ತೀವಿ ಅಲ್ವಾ, ಐಸ್ ಕ್ರೀಮ್ ನಂತರ ಮತ್ತೆ ಡ್ರೈ ಫ್ರೂಟ್ಸ್ ಮತ್ತು ಫ್ರೂಟ್ಸನ್ನು ಹಾಕಬೇಕು. ಈ ರೀತಿ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತಿನ್ನುವಾಗಲೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಈಗ ಶಾಪಿಗೆ ಹೋಗಿ ತಿಂತೀವಿ ಅಲ್ವಾ, ಅದೇ ರೀತಿ ತಿಂದ ಹಾಗೆ ಆಗುತ್ತೆ. ಮನೆಯಲ್ಲೇ ನಾವು ಮಾಡಿಕೊಂಡು ಜ್ಯೂಸು ಅಂದರೆ gadbad ice cream ಮಾಡ್ಕೊಂಡು ತಿಂದರೆ ಹೆಂಗಿರುತ್ತೆ ಗೊತ್ತಾ. ಆದರೆ ನಾವು ಐಸ್ ಕ್ರೀಮು ಗಟ್ಟಿ ಇರಬೇಕು, ನೀರಾಗಲಿಕ್ಕೆಲ್ಲ ಬಿಡಬಾರ್ದು. ಗಟ್ಟಿ ಇರೋ ಐಸ್ ಕ್ರೀಮು ಫ್ರಿಜ್ಜಲ್ಲೇ ಇಟ್ಕೊಂಡು ಬೇಗ ಮಾಡಿಬಿಡಬೇಕು.
ನೋಡಿ, ರೆಡಿ ಆಯಿತು, ಮೂರು ಗ್ಲಾಸ್ ರೆಡಿ ಆಯಿತು. ಈಗ ಇದನ್ನು ನಾವು ಸವಿತಾ ಇದ್ದರೆ ಏನೋ ಒಂದು ರೀತಿ ನಾವು ಹೊರಗಡೆ ಹೋದಾಗ ಗಡ್ಬಡೆಲ್ಲ ತಿಂತೀವಿ ಅಲ್ವಾ, ಆ ರೀತಿ ಆಗತ್ತೆ, ಚೆನ್ನಾಗಿರತ್ತೆ ನೋಡಿ ಅಲ್ವಾ. ನೋಡಿ, ನಾವು ಈಗ ಒಂದು ಹೋಟೆಲಿಗೆ ಹೋದರು, ಜ್ಯೂಸ್ ಶಾಪಿಗೆ ಹೋದರು ಅಂದರೆ ಹೀಗೆ ರೆಡಿ ಇರತ್ತೆ ಅಲ್ವಾ. ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲರೂ ಈಗ ಒಂದೊಂದು ಗ್ಲಾಸ್ ತೊಗೋತೀವಿ. ಮೇಲ್ಗಡೆ ನಮ್ಗೆ ಮತ್ತು ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಮತ್ತು ಹಾಕೋಬಹುದು, ಏನಾದರೂ ಫ್ರೂಟ್ಸ್ ಬೇಕು ಅಂದರೂ ಕೂಡ ಹಾಕೋಬಹುದು. ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ Gadbad ice cream. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.